ಲೈನಿಂಗ್ ಬ್ಲೌಸ್ನಲ್ಲಿ ಮೊದಲು ಯಾವ ಬಟ್ಟೆ ಕಟ್ ಮಾಡ್ತೀರಿ ಅದನ್ನು ನಾನಿವತ್ತು ಹೇಳ್ಕೊಡ್ತಿದ್ದೀನಿ. ಓಕೆ, ಹಾಂ ನೋಡಿ, ನಾನು ಈ ಅಳತೆ ಬ್ಲೌಸಿಂದು ಲೈನಿಂಗ್ ಬ್ಲೌಸು ಕಟ್ ಮಾಡ್ತಾ ಇದ್ದೀನಿ. ಲೈನಿಂಗ್ ಬ್ಲೌಸ್ ಕಟ್ ಮಾಡಬೇಕಾದ್ರೆ ಈ ಸಲ ನಾನು ಲೈನಿಂಗ್ ಬಟ್ಟೆನಲ್ಲಿ ಫಸ್ಟ್ ಕಟ್ ಮಾಡಿ ಆಮೇಲೆ ಈ ರೇಷ್ಮೆ ಬಟ್ಟೆ ಇದೆ ನೋಡಿ, ಇದರಲ್ಲೇ ಬ್ಲೌಸ್ ಹೊಲಿಯೋದು, ಈ ಬಟ್ಟೆನ ಹೊಂದಿಸ್ಕೋತೀನಿ. ನಾನು ಇನ್ನೊಂದು ಸಲ ತೋರಿಸಿದ್ದು, ಆಚೆ ಸಲ ತೋರಿಸಿದ್ದು ಇದರಲ್ಲಿ ಕಟ್ ಮಾಡಿಕೊಂಡು ಲೈನಿಂಗ್ ಬಟ್ಟೆನ ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡಿ ಇದು ಮಾಡ್ಕೊಂಡಿದ್ದೆ. ಈ ಸಲ ಇದನ್ನು ಕಟ್ ಮಾಡ್ಕೊಳ್ತೀನಿ, ಇದನ್ನು ಹೊಂದಿಸ್ಕೋತೀನಿ ಡಿಸೈನಿಗೆ. ಓಕೆ ನೋಡಿರಿ, ಇದ್ರಳತೆ ಇದ್ರಳತೆ ನಾನಿಲ್ಲಿ ಬರ್ಕೊಂಡಿದ್ದೀನಿ. ನಿಮಗೆ ಮುಂಭಾಗದಲ್ಲಿ ಸಿಂಗಲ್ ಪಟ್ಟಿ ಬಂದಿರುತ್ತಲ್ಲ, ಉಕ್ಸಿನ ಪಟ್ಟಿ, ಇಲ್ಲಿ ಅಗಲ ಅಳತೆ ಮಾಡ್ಕೋಬೇಕು. ನೋಡಿ, ಇಲ್ಲಿ ಏನು ಹೊಲಿಗೆ ಇಲ್ದಾಗ ಬ್ಯಾಕಲ್ಲಿ ಇಲ್ಲಿ ಉದ್ದನ ಅಳತೆ ಮಾಡ್ಕೋಬೇಕು. ಇನ್ನೂ ಒಂದು ಈ ಸಲ ಕ್ಲಾರಿಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮುಂದ್ಗಡೆ ಪಟ್ಟಿ ಇದು ನಿಗದಿ ಆಗಿರಲ್ಲ, ಏನಂದರೆ ಮುಂಭಾಗ ಮತ್ತು ಹಿಂಭಾಗಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿ ಈ ಉದ್ದ ಇಡಬೇಕಾಗುತ್ತೆ. ಕೆಲವರು ಉದ್ದ ಇಡ್ತಾರೆ, ಕೆಲವರು ಚಿಕ್ಕದಾಗಿಡ್ತಾರೆ. ಇದು ಇಂತಿಷ್ಟೇ ಅಂತ ಅಗಲ ಅಂತ, ಪಟ್ಟಿ ಉದ್ದ ಎಷ್ಟು ಇಟ್ಕೋಬೇಕು, ಪಟ್ಟಿ ಅಗಲ ಎಷ್ಟು ಇಟ್ಕೋಬೇಕು ಅಂತ ಕೇಳ್ತೀರಾ. ಹಿಂಭಾಗ ಮುಂಭಾಗ ಬ್ಯಾಲೆನ್ಸ್ ಮಾಡೋ ಉದ್ದ ಇರುತ್ತಲ್ಲ, ಆ ಉದ್ದದಲ್ಲಿ ತಗೋಬೇಕಾಗುತ್ತೆ ಪಟ್ಟಿನ. ಅದನ್ನು ನಾನು ಈ ಸಲ ತೋರಿಸ್ತೀನಿ, ಕಟಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಓಕೆ, ಇವಾಗ ನೋಡಿ ಇಷ್ಟು ಇದು ಅಳತೆಗಳು ಬಂದಿದೆ. ಎದೆ ಸುತ್ತಳತೆ ಮೂವತ್ತ್ನಾಲ್ಕು ಅಂದರೆ ಎಂಟೂವರೆ ಪ್ಲಸ್ ಎರಡು ಹತ್ತೂವರೆ. ಫುಲ್ ಲೆಂತು ಹದಿನಾಲ್ಕೂವರೆ ಪ್ಲಸ್ ಎರಡು, ಬ್ಯಾಕಿಗೆ ಫ್ರಂಟಿಗೆ ಹದಿಮೂರುವರೆ ಪ್ಲ ಹದಿಮೂರುವರೆ ಅಷ್ಟೇ, ಪ್ಲಸ್ ಏನಿಲ್ಲ. ನೆಕ್ ಡೀಪು ಬ್ಯಾಕಿಗೆ ಒಂಬತ್ತು, ಫ್ರಂಟಿಗೆ ಆರೂವರೆ. ಗೊತ್ತಾಯ್ತಾ? ಇನ್ನು ನೋಡಿ, ಶೋಲ್ಡ್ರು ಐದು ಇಂಚು, ಆರಮ್ ಹೋಲ್ ಐದು ಇಂಚು, ಇಷ್ಟೇ ಅಳತೆಗಳು. ಈಗ ಇದನ್ನು ಈ ಅಳತೆಗೆ ಕಟ್ ಮಾಡ್ತೀನಿ. ಬಟ್ಟೆನ ಹೀಗೆ ಮಡಿಕೆ ಮಾಡಿಕೊಂಡು ಎದೆ ಸುತ್ತಳತೆ ಎಷ್ಟಿದೆ, ಎಂಟೂವರೆ ಪ್ಲಸ್ ಎರಡು ಅಂದರೆ ಹತ್ತೂವರೆ. ಇಲ್ಲಿ ಅಂಚಿಂದ ಈ ಅಂಚು ಬಿಟ್ಬಿಡಿ, ಯಾಕೆಂದರೆ ಅಂಚಿದ್ರೆ ಹೊಲಿಯೋದಕ್ಕೆ ಸರಿ ಹೋಗಲ್ಲ. ನೋಡಿ, ಅಂಚು ಬಿಟ್ಬಿಟ್ಟು ಹತ್ತೂವರೆ ಗುರ್ತು ಮಾಡ್ಕೋಬೇಕು.
ನೋಡಿ, ಅಂಚಿಗೆ ಇಲ್ಲಿ ಮಾರ್ಜಿನ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ ಹತ್ತುವರೆಗೆ ಗುರ್ತು ಮಾಡ್ಕೊಳ್ಳಿ. ಇಲ್ಲಿಗೆ ಬಟ್ಟೆ ಮಡಿಕೆ ಇರಬೇಕು. ಓಕೆನಾ? ಈ ಸಲ ನಿಮಗೆ ಮಡ್ಸಲ್ಲ ಬಟ್ಟೆ, ಹಾಗೆ ಹಿಂಭಾಗ ಮುಂಭಾಗ ಸಬ್ ಸಪ್ರೇಟು ಹಾಗೆ ಹಾಕೋದನ್ನು ತೋರಿಸ್ತೀನಿ. ಒಂದೇ ಮಡಿಕೆನಲ್ಲಿ ಇಲ್ಲಿ ಹಿಂಭಾಗ ಬರುತ್ತೆ, ಈ ಕಡೆ ಮುಂಭಾಗ ಬರುತ್ತೆ. ಯಾವ ರೀತಿ ಬರುತ್ತೆ ಅಂತ ನೀವು ನೋಡ್ಕೋಬೋದು. ನಾಲ್ಕು ಫೋಲ್ಡ್ ಮಾಡಲ್ಲ, ಹಾಗೆ ಮಾಡ್ತೀನಿ. ಓಕೆ, ನೋಡಿ ಇಲ್ಲಿಗೆ ಮಾರ್ಜಿನ್ ಇರಲಿ, ಅದು ಅಂಚು ಚೆನ್ನಾಗಿರಲ್ಲ, ಆದ್ದರಿಂದ ಇದು ಹತ್ತುವರೆ ಕರೆಕ್ಟಾಗಿ ಇಲ್ಲಿಗಿದೆ. ಓಕೆ, ಈಗ ನೋಡಿ ಎರಡು ಇಂಚು ನಾವು ಇಲ್ಲಿಗೆ ಇಟ್ಕೊಳ್ತೀವಿ. ಬ್ಯಾಕು ಹದಿನಾಲ್ಕೂವರೆ, ಹದಿನಾಲ್ಕೂವರೆ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಐದು ಇಂಚು ನಾವು ಭುಜ ಇಡ್ತೀವಿ ಎರಡೂ ಕಡೆಗೂ. ನೋಡಿ, ಇದು ಮುಂಭಾಗ ಬರುತ್ತೆ, ಇದು ಹಿಂಭಾಗ ಬರುತ್ತೆ, ಭುಜ ಸೇಮ್ ಇರುತ್ತೆ. ಮಾರ್ಕ್ ಕಾಣ್ತಾ ಇದೆಯಾ? ಹಾಕ್ತಾ ಇದ್ದೀನಿ ನೋಡಿ. ಇದು ಐದು ಇಂಚು ಹಿಂಭಾಗಕ್ಕೆ ಐದು ಇಂಚು, ಮುಂಭಾಗಕ್ಕೆ ಐದು ಇಂಚು. ಗೊತ್ತಾಯ್ತಾ? ಇದನ್ನು ಇಲ್ಲಿ ಹಾಕ್ಕೊಳ್ಳಿ. ಓಕೆ, ಮುಂಭಾಗನ ಇಲ್ಲಿ ಮುಕ್ಕಾಲು ಇಂಚು ತೆಗೆದ್ಬಿಟ್ಟು ನೋಡಿ ಇಲ್ಲಿಗೆ ಗುರ್ತು ಮಾಡಿಬಿಟ್ಟು ಹಿಂಭಾಗನ ಇಲ್ಲಿಗೆ ಒಂದು ಇಂಚಿಗೆ ಗುರ್ತು ಮಾಡಿ ಗುರ್ತು ಮಾಡಿ ಹಿಂಭಾಗದ ಆಕಾರ ಹಾಕಿ. ಓಕೆ, ಮಾರ್ಕೆಲ್ಲ ಕಾಣುತ್ತಾ? ನೋಡಿ, ಒಂದು ಸ್ವಲ್ಪ ದೊಡ್ಡದಾಗಿ ಹಾಕ್ತೀನಿ ಮಾರ್ಕು. ಇದು ಹಿಂಭಾಗದ ಆಕಾರ, ಇದು ಇಲ್ಲಿ ಬರುತ್ತಲ್ಲ, ಇದು ಮುಂಭಾಗದ ಆಕಾರ.
ಈಗ ಇದು ಹದಿನಾಲ್ಕೂವರೆ ಆಗಿರೋದ್ರಿಂದ ಇದು ಹದಿಮೂರುವರೆ. ಇಲ್ಲಿಗೆ ಒಂದೂವರೆ. ಓಕೆ ನೋಡಿ, ಇದು ಒಂದೂವರೆ. ಇಲ್ಲಿ ಕ್ರಾಸ್ ಮಾಡಬೇಕು, ಮುಂಭಾಗಕ್ಕೆ ಕ್ರಾಸ್ ಮಾಡಬೇಕು. ಇದು ಎರಡೂವರೆ ತೆಗಿತಾ ಇದ್ದೀನಿ ನೆಕ್ಕಿಗೆ. ಮುಂಭಾಗ ಮಾಮೂಲಿ ಆರೂವರೆ. ಓಕೆ, ಬ್ಯಾಕ್ ನೆಕ್ಕು ನಾನು ತೆಗಿತಾ ಇಲ್ಲ, ಯಾಕೆಂದರೆ ಡಿಸೈನ್ ಮಾಡ್ತೀನಿ, ಆ ಡಿಸೈನಿಗೆ ಅನ್ವಯಿಸ್ಕೊಂಡು ಆಮೇಲೆ ತೆಗಿಯೋಣ. ಇಲ್ಲಿ ಕ್ರಾಸ್ ಕಟ್ಟಿಂಗು ಬೇರೆ ಬೇರೆ ಕಟ್ಟಿಂಗ್ ಹೇಳ್ಕೊಡ್ತೀನಿ, ಬ್ಯಾಕಿಂಗ್ ಮಾತ್ರ. ಇದು ಫ್ರಂಟು ಬ್ಯಾಕು ಎರಡು ಆಯಿತು. ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದು ಮುಂಭಾಗದ್ದು ಕ್ರಾಸ್ ಕಟ್ಟಿಂಗ್ ಮಾಡ್ತಾ ಇದ್ದೀನಿ.
ಹಿಂಭಾಗ ಆಯಿತು. ಈಗ ಮುಂಭಾಗ ಇಷ್ಟು ಮಾತ್ರ ಕಟ್ ಮಾಡಬೇಕು. ಇಲ್ಲಿ ನಾವು ಮಾರ್ಜಿನ್ ಹಾಕಿದ್ವಿ, ಎಲ್ಲಿಗೆ ಅಂಚಿಗೆ ಮಾರ್ಜಿನ್ ಹಾಕಿದ್ವಿ, ಅದಕ್ಕೆ ಅಂಚನ್ನು ಕಟ್ ಮಾಡಿ ಹಾಕೋಣ. ಏಕೆಂದರೆ ಹೊಲಿಬೇಕಾದ್ರೆ ಅಂಚಿಗೂ ಈ ಬಟ್ಟೆಗೂ ವ್ಯತ್ಯಾಸ ಆಗುತ್ತೆ, ಆದ್ದರಿಂದ ನಾವು ಇದನ್ನು ಕಟ್ ಮಾಡಿ ಹಾಕೋಣ. ಈಗ ನೋಡಿ, ಸಬ್ ಸಪ್ರೇಟ್ ಕಟ್ ಮಾಡಿದ್ದೀವಿ, ಹಿಂಭಾಗ ಮುಂಭಾಗ. ನೋಡಿ ಕರೆಕ್ಟ್ ಆಗಿದೆ. ಓಕೆ, ಇದು ಕರೆಕ್ಟ್ ಆಗಿದೆ. ನೋಡಿ, ನಾವೇನು ಮಾಡಬೇಕು ಅಂದರೆ, ನೋಡಿ ಇಲ್ಲಿ ಎರಡು ಇಂಚು ಬೆಲ್ಟಿಗಿದೆ, ಇದು ಮುಂಭಾಗದ್ದು ಇಲ್ಲಿದೆ. ನೋಡಿ, ಇಲ್ಲಿಂದ ಒಂದು ಇಂಚು ಕಡಿಮೆ ಮಾಡ್ಕೊಂಡಿರ್ತೀವಿ. ಈ ಒಂದು ಇಂಚು ಕಡಿಮೆ ಇರುತ್ತಲ್ಲ ಅದು, ಮತ್ತು ಇಲ್ಲಿ ನಾವು ಡಾಚ್ ಹಿಡಿತೀವಿ, ಇಲ್ಲಿ ಅರ್ಧ ಇಂಚ್ ಹೋಗುತ್ತೆ. ಟೋಟಲಿ ಒಂದೂವರೆ ಇಂಚು ಮುಂಬ ಹಿಂಭಾಗಕ್ಕಿಂತ ಇದು ಕಡಿಮೆ ಬಂದಿರುತ್ತೆ, ಆ ಒಂದೂವರೆ ಇಂಚು. ಮತ್ತು ನೋಡಿ ಇಲ್ಲಿ ನೋಡಿ ಈ ರೀತಿ ಕ್ರಾಸ್ ಬೆಲ್ಟ್ ಬಂದರೆ ಇಲ್ಲಿ ಅರ್ಧ ಇಂಚ್ ಕೂಳೆ, ಇಲ್ಲಿ ಅರ್ಧ ಇಂಚ್ ಕೂಳೆ, ಇದು ಒಂದು ಇಂಚು, ಇದು ಅರ್ಧ ಇಂಚು, ಒಂದೂವರೆ ಇಂಚು, ಇದು ಒಂದು ಇಂಚು, ಎರಡೂವರೆ ಇಂಚು, ಟೋಟಲಿ ಎರಡೂವರೆ ಇಂಚು ಇಲ್ಲಿ ಪಟ್ಟಿ ಬರುತ್ತೆ. ಓಕೆ, ಇಲ್ಲಿ ನಾವು ಡಾಚ್ ಹಿಡಿತೀವಿ, ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಇಲ್ಲಿ ಎರಡು ಇಂಚು ಕಡಿಮೆ ಆಗುತ್ತೆ. ಇಲ್ಲಿ ಹತ್ತುವರೆನಲ್ಲಿ ಎರಡು ಇಂಚು ಕಡಿಮೆ ಆದರೆ ಎಂಟೂವರೆ ಬರುತ್ತೆ. ಆವಾಗ ನಾವು ಕ್ರಾಸ್ ಪಲ್ಟಿನ ಎಂಟೂವರೆ ಅಗಲ ತಗೋಬೇಕು. ಈ ಉದ್ದ ಎಷ್ಟು ತಗೋಬೇಕು? ಒಂದು, ಒಂದೂವರೆ, ಬ ಕೂಳೆಗೆ ಒಂದು ಇಂಚು, ಅಂದರೆ ಎರಡು, ಎರಡೂವರೆ ಇಂಚು ಉದ್ದ ತಗೋಬೇಕು. ಇದು ಹಿಂಗೆ ಕ್ರಾಸ್ ಮಾಡಿರ್ತೀವಲ್ಲ, ಆದ್ದರಿಂದ ಇಲ್ಲಿ ಎರಡೂವರೆ ತಗೊಂಡ್ರೆ ಇಲ್ಲಿ ಮೂರುವರೆ ತಗೋಬೇಕು. ಗೊತ್ತಾಯ್ತಾ? ಇದರಲ್ಲಿ ಇದರಲ್ಲಿ ನೀವೇನಾಗುತ್ತೆ ಅಂದರೆ ಅದು ಆ ರೀತಿ ಕಟ್ ಮಾಡಿಟ್ಕೊಂಡ್ರೆ ತುಂಬ ವ್ಯತ್ಯಾಸ ಆಗುತ್ತೆ. ಕೆಲವರು ಈ ಡಾಚ್ ಹಿಡಿಬೇಕಾದ್ರೆ ಕೆಲವರು ಇಷ್ಟೇ ಹಿಡಿತಾರೆ, ಕೆಲವರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಡಿತಾರೆ. ಆಮೇಲೆ ಈ ಹೊಲ್ಗೆ ಹಿಡಿಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಡಿತಾರೆ, ಈ ಹೊಲ್ಗೆ ಹಿಡಿಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ತಾರೆ. ಅದರಿಂದ ಫಸ್ಟಿಗೆ ನೀವು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋಬಾರ್ದು, ಓಕೆನಾ? ಹಿಂಭಾಗ ಮುಂಭಾಗ ಟ್ಯಾಲಿ ಮಾಡಿ, ಕ್ರಾಸ್ ಪಲ್ಟಿಗೆ ಅಂತ ಬಟ್ಟೆ ಇಟ್ಕೊಂಡು ಟ್ಯಾಲಿ ಮಾಡಿ ಇದನ್ನು ಫುಲ್ ಬಾಟಮ್ ಮಾಡಿಬಿಟ್ಟು ಆಮೇಲೆ ಇದು ಇಲ್ಲಿ ಡಾಚೆ ಇದು ಡಾಚ್ ಹಿಡ್ದಿರ್ತೀರಲ್ಲ ಅದು ಅದು ಎರಡು ಸೇರಿಸ್ಕೊಂಡು ಇಲ್ಲಿ ಉಳ್ದಿರೋ ಅಳತೆಗೆ ನೀವು ಈ ಈ ಕಡೆ ಕೂಳೆ ಈ ಕಡೆ ಕೂಳೆ ಸೇರಿಸಿ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋಬೇಕು. ಮುಂಚೆನೇ ಕಟ್ ಮಾಡ್ಕೋಬಾರ್ದು, ಏಕೆಂದರೆ ನೀವು ಹೊಲಿಗೆ ಹಾಕ್ಬೇಕಾದ್ರೆ ವ್ಯತ್ಯಾಸ ಮಾಡ್ತೀರಾ. ಓಕೆ, ಆವಾಗ ಪರ್ಫೆಕ್ಟ್ ಅಳತೆ ಬರುತ್ತೆ. ಓಕೆನಾ? ನಾನು ಹೇಳಿದ್ದು ಅರ್ಥ ಆಯಿತು ತಾನೆ? ಈಗ ನೆಕ್ಸ್ಟು ಇದೊಂದು ಇದೊಂದು ತೆಗಿತೀನಿ. ಇದು ಮುಂಭಾಗ, ಇದು ಹಿಂಭಾಗ. ಹಿಂಭಾಗ ಬ್ಯಾಕ್ ನೆಕ್ಕಿಗೆ ನಾನು ಡಿಸೈನ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಓಕೆ, ಇದು ಹಿಂಭಾಗ ಆಯಿತು, ಮುಂಭಾಗ ಆಯಿತು. ನಾನು ಲೈನಿಂಗ್ ಬಟನಲ್ಲಿ ಕಲ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ತೋಳು ಕಟ್ ಮಾಡ್ಕೋಬೇಕು. ನಾನು ಇದನ್ನು ಫಸ್ಟು ಲೈನಿಂಗ್ ಬಟನಲ್ಲೇ ಕಟ್ ಮಾಡ್ತಾ ಇದ್ದೀನಿ, ಆಮೇಲೆ ರೇಷ್ಮೆ ಬಟನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ತೋಳಿಗೆ ನೋಡಿ ಇಲ್ಲಿ ಉಳಿದಿದೆ. ಈ ಉದ್ದದಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ತೋಳು. ತೋಳು ನೋಡಿ ಇಷ್ಟೇ ಉದ್ದ ಇರೋದು. ಇದಕ್ಕೆ ನಾವು ಇದಕ್ಕೂ ಕೂಡ ಡಿಸೈನ್ ಮಾಡಬೇಕು ತೋಳಿಗೆ. ಆದ್ದರಿಂದ ನೋಡಿ ಇಲ್ಲಿ ಇಷ್ಟು ಕೂಳೆಗೆ ಬಿಟ್ಕೋತೀನಿ. ನೋಡಿ ಈ ಈ ರೀತಿ ತೋಳಿನ ಉದ್ದ ಇಟ್ಕೋಬೇಕು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಕೂಳೆದು ಇಟ್ಕೋಬೇಕು. ಆಮೇಲೆ ಇದನ್ನು ಉಲ್ಟಾ ಮಾಡಬೇಕು ತೋಳನ್ನು.
ಈ ರೀತಿ ಅಗಲ ಇಟ್ಕೋಬೇಕು ನೋಡಿ, ಇಲ್ಲಿಂದ ಇಲ್ಲಿವರೆಗೂ. ಓಕೆನಾ? ಇಲ್ಲಿಂದ ಇಲ್ಲಿವರೆಗೂ ತಳಭಾಗಕ್ಕೆ ಸರಿ ಹೋಗುತ್ತೆ, ಇದಕ್ಕೆ ಸರಿ ಹೋಗಲ್ಲ. ಆದ್ದರಿಂದ ಇನ್ನೊಂದು ಸ್ವಲ್ಪ ಜಾಸ್ತಿ ಮಡಿಸ್ಕೋಬೇಕು. ಹಾಂ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಇಟ್ಕೊಳ್ಳೋದಾದರೆ ಎಷ್ಟು ಇಟ್ಕೊಳ್ತಿದ್ವಿ, ಇವಾಗ ಎಷ್ಟಿದೆ ನೋಡಿ, ಅಷ್ಟೇ ಒಂಬತ್ತು. ನಾವು ಅಳತೆ ಮಾಡಿ ತೊಗೊಂಡ್ರು ಅಷ್ಟೇ ಬರೋದು. ಕಂಕ್ಳ ಅಳತೆ ನಾವು ಐದು ತೆಗೆದಾಗ ಇದು ಒಂಬತ್ತು ಹೇಗೆ ಬರುತ್ತೆ ಅಂತ ಕೆಲವರು ಪ್ರಶ್ನೆ ಕೇಳಿದ್ರು. ಆದ್ರಿಂದ ನೋಡಿ ಹೇಳ್ತಾ ಇದ್ದೀನಿ. ನೋಡಿ, ಇದೇ ಅಳತೆ ಇಟ್ಕೊಂಡಿರೋದು. ನೋಡಿ, ಇದು ಮುಂಭಾಗಕ್ಕೆ ಇಲ್ಲಿಗೆ ಸರಿ ಹೋಗುತ್ತೆ. ನೋಡಿ, ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಅಳತೆ ಇಟ್ಕೊಂಡ್ರೆ ಸರಿ ಹೋಯ್ತಾ? ಒಂಬತ್ತು ಹೇಗೆ ಇಟ್ಕೊಂಡ್ರಿ ಅಂದರೆ ನೋಡ್ರಿ, ಇದೇ ರೀತಿ ಇಟ್ಕೋಬೇಕು. ಇದು ಕ್ರಾಸ್ ಕರ್ವಿಂಗ್ ಬರುತ್ತಲ್ಲ, ಆದ್ದರಿಂದ ತೋಳಿಂದ ಅಗಲ ಜಾಸ್ತಿ ಆಗುತ್ತೆ. ಇದನ್ನು ಇಲ್ಲಿಗೆ ನಾವು ಉದ್ದ ಇಳಿಸಿದ್ರು, ಐದು ಇಂಚ್ ಇಳಿಸಿದ್ರು ಕೂಡ ಇದು ಕರ್ವಿಂಗ್ ಹೋಗುತ್ತಲ್ಲ, ಆದ್ದರಿಂದ ಜಾಸ್ತಿ ಬರುತ್ತೆ. ಇಲ್ಲಿಂದ ಅಳತೆ ನೋಡ್ಕೋಬೋದು ನೀವು. ಇಲ್ಲಿಗೆ ನೋಡಿ, ಈ ಕರ್ವಿಂಗ್ ಇದೆಯಲ್ಲ, ಅಲ್ಲಿಗೆ ನೋಡ್ಕೋಬೋದು. ಒಂಬತ್ತು ಒಂಬತ್ತೂವರೆ ಇಟ್ಕೋಬೇಕಾಗುತ್ತೆ. ನಾವಿಲ್ಲಿ ಕ್ರಾಸ್ ತೆಗಿತೀವಿ ನೋಡಿ, ಇಲ್ಲಿ ಹಚ್ಚುವಾಗ ಹೆಚ್ಚು ಕಡಿಮೆ ಬರುತ್ತೆ, ಆದ್ದರಿಂದ ನಾವು ಒಂಬತ್ತೂವರೆ ಇಟ್ಕೋತೀವಿ. ಸಾಲದೆ ಹೋದರೆ ಹತ್ಲಿಕ್ಕೆ ಬರಲ್ಲ, ಆದ್ದರಿಂದ ಒಂದು ಸ್ವಲ್ಪ ಹೆಚ್ಚು ಕಡಿಮೆನೇ ಇಟ್ಕೋಬೇಕು, ಹೆಚ್ಚಾಗೆ ಇಟ್ಕೋಬೇಕು, ಕಡಿಮೆ ಇಟ್ಕೋಬಾರ್ದು. ಓಕೆನಾ? ನೋಡಿ ಇಷ್ಟಿದೆ ನೋಡಿ. ಇವಾಗ ನೋಡಿ, ಇಲ್ಲಿ ಐದೂವರೆ ಇಟ್ಕೊಳ್ಳೋಣ, ನಡ್ಬಂತಾಗಿದೆ ನೋಡಿ. ಇಲ್ಲೂ ಐದೂವರೆ ಇಟ್ಕೊಳ್ಳೋಣ. ಓಕೆನಾ? ನೀವು ತೋ ಇದು ಅಳತೆ ಬ್ಲೌಸ್ ಹಿಡಿದು ಹಿಡಿದು ತೋರಿಸ್ರಿ ತೋರಿಸ್ರಿ ಅಂತ ಹೇಳ್ತೀರಲ್ಲ, ನೋಡಿ ಅಳತೆ ಬ್ಲೌಸ್ನೇ ನಾನು ಅಳತೆ ಮಾಡಿ ಕಟ್ ಮಾಡೋದು ಅಷ್ಟೇ ಬರುತ್ತೆ, ಇದು ಹಿಡ್ದು ಹಿಡ್ದು ಮಾಡಿದ್ರು ಅಷ್ಟೇ ಬರುತ್ತೆ. ನೋಡಿ ಇಲ್ಲಿಗೆ ಬರುತ್ತೆ, ಹಿಂಗೆ ಕ್ರಾಸ್ ಕಟ್ಟಿಂಗ್ ಇಲ್ಲಿಗೆ ಬರುತ್ತೆ.
ಇದು ಇದೆಯಲ್ಲ, ಈ ಕಡೆ ಅರ್ಧ ಇಂಚ್ ಕೂಡ ಇದೆಯಲ್ಲ, ಅದು ಇಲ್ಲಿಗೆ ಬರುತ್ತೆ. ಓಕೆನಾ? ಇದು ಹಿಂಗೆ ಕ್ರಾಸ್ ಬರುತ್ತೆ. ಇಲ್ಲಿ ನೋಡಿ ಕರೆಕ್ಟು ಎರಡೂವರೆ. ನಾವು ಕಟ್ ಮಾಡೋದನ್ನು ಕೂಡ ಇಲ್ಲಿ ಅಳತೆ ಹಿಡ್ಕೊಂಡು ಮಾಡ್ತಿದ್ದಿದ್ದನ್ನು ಕೂಡ ಎರಡೂವರೆನೇ ಬರುತ್ತೆ. ಗೊತ್ತಾಯ್ತಾ? ಈ ಎರಡೂವರೆಗೇನೆ ಅಳತೆ ಹಿಡ್ದು, ಈಗ ತೋಳಿಂದೇ ಅಳತೆ ಹಿಡ್ದಿದ್ದೀನಿ, ಅದು ಕೂಡ ಅಷ್ಟೇ ಬಂತು. ನಾವು ಅಳತೆ ಮಾ ಪ್ರಕಾರ ಮಾಡಿದ್ರೂ ಕೂಡ ಅಷ್ಟೇ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ನಾವು ಎರಡು ಇಂಚ್ ಹಾಗೆ ಮಾಡಿಕೊಂಡು ಇಲ್ಲಿಗೆ ನೋಡಿ ಎಂಟಿದೆ, ನಾಲ್ಕಕ್ಕೆ ಗುರ್ತು ಮಾಡಿದ್ದೀನಿ, ಆಮೇಲೆ ಎರಡು ಗುರ್ತು ಮಾಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಈ ಥರ ಆಕಾರ ಮಾಡಿ ತೋಳನ್ನು ಕಟ್ ಮಾಡಬೇಕು. ಓಕೆ, ಇವಾಗ ತೋಳು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಹಿಂಗೆ ಕ್ರಾಸೇ ಕಟ್ ಮಾಡಬೇಕು ನಾವು, ಯಾಕೆಂದರೆ ಮಡಿಸಿದಾಗ ಅದೇ ಅಳತೆ ಬರುತ್ತೆ. ಓಕೆನಾ? ನೋಡ್ರಿ ಈ ರೀತಿ ಬರುತ್ತೆ. ಇದರಲ್ಲಿ ಎರಡು ಮಾತ್ರ ತೆಗೆದು ಶೇಪ್ ತೆಗಿಬೇಕು. ಈಗ ಕಟ್ ಮಾಡಾಗಿದೆ. ಇಲ್ಲಿಗೆ ನೀವು ಒಂದು ಕಚ್ ಹಾಕೋಬೇಕು. ಓಕೆನಾ? ನೋಡಿ ಹಿಂಭಾಗ ಮುಂಭಾಗ ತೋಳು ಎಲ್ಲ ಆಯಿತು. ಈ ಭಾಗ ನೋಡಿ ಕ್ರಾಸ್ ಬೆಲ್ಟು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಆದರೆ ನಾವು ಬ್ಲೌಸ್ ಕಟ್ಟಿಂಗ್ಗೆ ಆಯಿತು. ಈ ಭಾಗ ನೋಡಿ ಇದು ರೇಷ್ಮೆ ಬಟ್ಟೆ. ಇದಕ್ಕೆ ತೋಳಿಗೆ ನಮಗೆ ನೋಡಿ ಇಲ್ಲಿ ಕುಂದನ್ಸ್ ಕೊಟ್ಟಿದ್ದಾರಲ್ಲ, ಈ ಹರಳು ಹರಳು ಕಡೆ ನಾವು ತೋಳನ್ನು ಇಟ್ಕೋಬೇಕಾಗುತ್ತೆ. ನೋಡಿ ಇವಾಗ ಇಷ್ಟಿದೆ ನೋಡು ತೋಳು, ಇದು ಸಾಕಾಗುತ್ತೋ ಇಲ್ವೋ ಅಂತ ಇವಾಗ ಗೊತ್ತಾಗುತ್ತೆ. ನೋಡಿ ಇಷ್ಟು ಬರುತ್ತೆ. ಇದು ರೇಷ್ಮೆ ಸೀರೆನಲ್ಲಿ ತಗೊಂಡಿರೋದು ಇಷ್ಟೇ ಬಟ್ಟೆ. ನೋಡಿ ಇಷ್ಟು ಕಡಿಮೆ ಬರುತ್ತೆ ಒಂದು ಕಡೆಗೆ, ಒಂದು ಕಡೆಗೆ ಕ್ರಾಸ್ ಇಷ್ಟು ಬಟ್ಟೆನ ಹಚ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಓಕೆನಾ? ಮುಂಭಾಗದಲ್ಲಿ ಇಲ್ಲಿ ಬ ಹಿಂಭಾಗ ಕಟ್ ಮಾಡಿ ಉಳಿದಿರುತ್ತಲ್ಲ ಈ ಬಾರ್ಡ್ರು, ಇಷ್ಟು ಹತ್ತೂವರೆ ನಾವು ತಗೊಂಡು ಇನ್ನು ಇಷ್ಟು ಉಳಿದಿರುತ್ತಲ್ಲ ಬಾರ್ಡ್ರು, ಅದನ್ನು ಇಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಓಕೆ,
ನೀವು ಇದುವರೆಗೂ ಲೈನಿಂಗ್ ಬಟ್ಟೆ ಹೇಗೆ ಫಸ್ಟು ಕಟ್ ಮಾಡೋದು ಅಂತ ನೋಡ್ಕೊಂಡ್ರಿ. ಇದ್ರ ನಂತರ ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಕಟ್ ಮಾಡಿ ಆ ಲೈನಿಂಗ್ ಜಾಯಿಂಟ್ ಹೇಗೆ ಮಾಡೋದು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. Thank you for watching.